ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚಿನ ಎರಡು ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಹಾಗೆ ಯುವಕರ ಮನಸ್ಥಿತಿಯ ಬಗ್ಗೆ, ರಾಕ್ಷಸಿ ಪ್ರವೃತ್ತಿ ಬಗ್ಗೆ ಸಾಕಷ್ಟು ಪ್ರಶ್ನೆಯೂ ಕೂಡ ಏಳುವಂತೆ ಮಾಡಿದೆ. ಜೊತೆಗೆ ಈ ಎರಡೂ ಘಟನೆಯೂ ಕೂಡ ಹೆಣ್ಣು ಮಕ್ಕಳಿಗೆ ಎಚ್ಚರಿಕೆಯ ಸಂದೇಶ, ಎಚ್ಚರಿಕೆಯ ಪಾಠ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸ್ವಲ್ಪ ಎಡವಟ್ಟಾದ್ರೂ ಕೂಡ, ಸ್ವಲ್ಪ ಎಚ್ಚರಿಕೆಯನ್ನ ತಪ್ಪಿದ್ರೂ ಕೂಡ ನಿಮ್ಮ ಬದುಕನ್ನೇ ನೀವು ಸರ್ವನಾಶ ಮಾಡಿಕೊಳ್ಬೇಕಾಗತ್ತೆ. ಆ ಎರಡು ಘಟನೆ ಅಂದ್ರೆ, ಒಂದು koramangala PGಯಲ್ಲಿ ನಡೆದಂತ ಓರ್ವ ಯುವತಿಯ ಬರ್ಬರವಾದಂತಹ ಹತ್ಯೆ, ಮತ್ತೊಂದು ತೀರ್ಥಹಳ್ಳಿ ಭಾಗದಲ್ಲಿ ನಡೆದಂತಹ ಘಟನೆ. ಎರಡೂ ಘಟನೆಯೂ ಕೂಡ ಸಹಜವಾಗಿ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿವೆ. ಮೊದಲಿಗೆ ಈ koramangala PG ಘಟನೆಯನ್ನು ಗಮನಿಸೋಣ. ಮೊದಲಿಗೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೂ ಕೂಡ ಕ್ಲಾರಿಟಿ ಸಿಕ್ಕಿರಲಿಲ್ಲ. ಆ ಕಾರಣಕ್ಕಾಗಿ ನಾನು ಕೂಡ ಆ ಘಟನೆಯ ವಿವರವನ್ನ ನಿಮ್ಮ ಮುಂದೆ ಇಟ್ಟಿರಲಿಲ್ಲ. ಆದರೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಇದೀಗ ಸಂಪೂರ್ಣ ವಿವರ ಸಿಕ್ಕಿದೆ. ಅಷ್ಟು ಮಾತ್ರ ಅಲ್ಲ, ಆ ಘಟನೆಯ CCTV ದೃಶ್ಯ ಕೂಡ ಬಿಡುಗಡೆ ಆಗಿದೆ. ಆ ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರು ಕೂಡ ಬೆಚ್ಚಿ ಬೀಳುವ ರೀತಿಯಲ್ಲಿದೆ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. 29,700 ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ 3 ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ 24ಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಮೊದಲು ಆ ದೃಶ್ಯವನ್ನ ಗಮನಿಸೋದಾದ್ರೆ ಅಥವಾ ದೃಶ್ಯವನ್ನ ಎಕ್ಸ್ಪ್ಲೇನ್ ಮಾಡೋದಾದ್ರೆ, ಹೆಚ್ಚು ಕಡಿಮೆ ರಾತ್ರಿ 11:30 ಸುಮಾರಿಗೆ ಆತ PG ಒಳಗಡೆ ಬರ್ತಾನೆ. ದಡಬಡ ದಡಬಡ ಅಂತ ಗಡಿಬಿಡಿಯಲ್ಲೇ ಹೋಗ್ತಾನೆ. ಆ kriti Kumari ಎನ್ನುವಂತ ಯುವತಿ ಇದ್ದಂತ ಆ PGಯ ಕೋಣೆಯ ಬಾಗಿಲನ್ನ ತಟ್ತಾನೆ. ಆಕೆ ಹೊರಗಡೆ ಬರ್ತಾ ಇದ್ದ ಹಾಗೆ ಹಿಂದೆ ಮುಂದೆ ನೋಡದೆ, ಆಕೆಯ ಮುಖವನ್ನು ಕೂಡ ಸರಿಯಾಗಿ ನೋಡದೆ ಒಂದು 2-3 ನಿಮಿಷದಲ್ಲಿ ಆಕೆಯ ಕಥೆಯನ್ನ ಮುಗಿಸಿ ಬಿಡ್ತಾನೆ. ಆತ ಅಲ್ಲಿಂದ ಹೊರಟೋಗಿ ಬಿಡ್ತಾನೆ. PGಯಲ್ಲಿ ಇನ್ನಿತರ ಯುವತಿಯರು ಇರ್ತಾರೆ, ಅವರು ಕೂಡ ಆತಂಕದಲ್ಲಿ ಇಣುಕ್ತಾರೆ. ಈಕೆ ಸಹಾಯಕ್ಕೆ ಬೇಡ್ಕೊಳ್ತಾಳೆ, ಯಾರಾದ್ರೂ ಬನ್ನಿ ಅಂತ ಹೇಳಿ. ಆದ್ರೆ PGಯಲ್ಲಿದ್ದಂಥ ಯಾವ ಹೆಣ್ಣು ಮಕ್ಕಳು ಕೂಡ ಆಕೆಯ ಸಹಾಯಕ್ಕೆ ಬರೋದಿಲ್ಲ. ಇದು ಅಲ್ಲಿ ನಡೆದಂಥ ಘಟನೆಯ CCTV ದೃಶ್ಯದ ಒಂದಷ್ಟು ವಿಚಾರ. ಇದೀಗ ಘಟನೆಯ ವಿವರವನ್ನ ಗಮನಿಸ್ತಾ ಹೋಗೋಣ. ಯಾರಿದು, ಏನಾಯ್ತು ಅಂತ ಹೇಳಿ. ಬಂಧುಗಳ, ಹೆಣ್ಣು ಮಕ್ಕಳ ಹೆಸರು ಬಿಹಾರದ ಮೂಲದ kriti Kumari ಅಂತ ಹೇಳಿ. ಆಕೆಯದ್ದೇನೇನೂ ಕೂಡ ತಪ್ಪಿಲ್ಲ. ತನ್ನದಲ್ಲದಂತಹ ತಪ್ಪಿಗೆ ಆಕೆ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಆತನ ಹೆಸರು ಅಭಿಷೇಕ್ ಅಂತ. ಆತ ಮಧ್ಯಪ್ರದೇಶದ ಭೋಪಾಲ್ ಮೂಲದವನು. ಆತ ಓರ್ವ ಹುಡುಗಿಯನ್ನ ಪ್ರೀತಿಸ್ತಾ ಇರ್ತಾನೆ. ಇಬ್ರು ಕೂಡ ಮುಂಚೆ ಲಿವಿಂಗ್ ಟುಗೆದರ್ ರೀತಿಯಲ್ಲಿ ಬೆಂಗಳೂರಿನಲ್ಲೇ ವಾಸ ಇರ್ತಾರೆ. ಅದಾದ ಬಳಿಕ ಈತ ಭೋಪಾಲ್ಗೆ ವಾಪಸ್ ಹೋಗ್ತಾನೆ. ಆಗಾಗ ಬೆಂಗಳೂರಿಗೆ ಬಂದು ಆ ಪ್ರೇಯಸಿಯನ್ನ ಮಾತಾಡಿಸ್ಕೊಂಡು ಹೋಗ್ತಾ ಇದ್ದಂತೆ. ಇಬ್ರು ಕೂಡ ಆರಂಭದಲ್ಲಿ ಬಹಳ ಚೆನ್ನಾಗಿದ್ರು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ.
ಆದರೆ ಈ ಅಭಿಷೇಕನಿಗೆ ಹೇಳಿಕೊಳ್ಳೋದಕ್ಕೆ ಯಾವುದೇ ಕೆಲಸವೂ ಕೂಡ ಇರಲಿಲ್ಲ. ಹೀಗಾಗಿ ಪ್ರೇಯಸಿ ಭವಿಷ್ಯದಲ್ಲಿ ಸಮಸ್ಯೆ ಆಗಬಹುದು ಅಂತ ಕೆಲಸಕ್ಕೆ ಸೇರ್ಕೋ ಕೆಲಸಕ್ಕೆ ಸೇರ್ಕೋ ಅಂತ ಒತ್ತಾಯಿಸ್ತಾ ಇರ್ತಾಳಂತೆ. ಆತನು ಕೂಡ ಆಕೆಯ ಆ ಒತ್ತಡ ಜಾಸ್ತಿ ಆದಾಗ ಬೆಂಗಳೂರಲ್ಲಿ ಒಂದು ಕೆಲಸಕ್ಕಿದ್ದೇನೆ ಅಂತ ಸುಳ್ಳು ಹೇಳ್ತಾನೆ. ಒಂದಷ್ಟು ದಿನಗಳ ಕಾಲ ಆ ಪ್ರೇಯಸಿ ಅದನ್ನು ನಂಬ್ತಾಳೆ. ಸ್ವಲ್ಪ ದಿನ ಆದ ಬಳಿಕ ಆತನ ಅಸಲಿಯತ್ತು, ಆತನ ನಿಜ ಬಣ್ಣ ಬಯಲಾಗಿ ಬಿಡುತ್ತೆ. ಆತನಿಗೆ ಯಾವುದೇ ಕೆಲಸವೂ ಕೂಡ ಇಲ್ಲ, ಈ ಅಪಾಪೋಲಿ ತರ ತಿರುಗಾಡ್ತಿದ್ದಾನೆ ಎನ್ನುವಂಥ ವಿಚಾರ ಆಕೆಗೆ ಗೊತ್ತಾಗತ್ತೆ. ಅದಾದ ಬಳಿಕ ಅಭಿಷೇಕ್ನನ್ನ ಆಕೆ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಮೊದಲು ಇಬ್ರು ಕೂಡ ಒಟ್ಟಿಗೆ ಒಂದು PGಯಲ್ಲಿದ್ರು. ಅದಾದ ಬಳಿಕ ಆಕೆ ಅಲ್ಲಿಂದ ಹೊರಗಡೆ ಬಂದು ಈ ಕೃತಿ ಕುಮಾರಿಯ ಜೊತೆಗೆ ಕೋರಮಂಗಲದ VR ಲೇಔಟ್ನಲ್ಲಿ ಒಂದು ಲೇಡೀಸ್ PGಯಲ್ಲಿ ಇರ್ತಾಳೆ. ಹೀಗಿರುವಂಥ ಸಂದರ್ಭದಲ್ಲಿ ಅಭಿಷೇಕ್ ಏನು ಮಾಡ್ತಾನೆ, ಒಂದು ಬಾಡಿಗೆ ಮನೆ ಮಾಡ್ತಾನೆ ಬೆಂಗಳೂರಿನಲ್ಲಿ ಇತ್ತೀಚೆಗಷ್ಟೇ. ಅದಾದ ಬಳಿಕ ಪ್ರೇಯಸಿಯನ್ನ ಒತ್ತಾಯಪೂರ್ವಕವಾಗಿ ಆ ಬಾಡಿಗೆ ಮನೆಗೆ ಕರ್ಕೊಂಡು ಹೋಗಿ ಗೃಹ ಬಂಧನದ ರೀತಿಯಲ್ಲಿ ಒಂದಷ್ಟು ದಿನಗಳ ಕಾಲ ಅಲ್ಲೇ ಕೂಡ ಹಾಕಬಿಟ್ಟಿರ್ತಾನೆ. ಈ ವಿಚಾರ kriti Kumari ಎನ್ನುವಂತ ಆ ಹೆಣ್ಣು ಮಗಳಿಗೆ ಗೊತ್ತಾಗುತ್ತೆ. ಆಕೆಯ ಜೊತೆಗೆ ಈಕೆ PGಯಲ್ಲಿ ಇದ್ದಿದ್ದಲ್ಲ, ಹೀಗಾಗಿ ತನ್ನ ಗೆಳತಿಯನ್ನ ಏನಾದ್ರೂ ಮಾಡಿ ಆತನಿಂದ ಬಿಡಿಸಲೇಬೇಕು ಎನ್ನುವ ಕಾರಣಕ್ಕಾಗಿ kriti Kumari ಸೀದಾ ಒಂದಷ್ಟು ತನ್ನ ಫ್ರೆಂಡ್ಸ್ ಅನ್ನ ಕರ್ಕೊಂಡು ಬಂದು ಈತ ಇರುವಂತ ಬಾಡಿಗೆ ಮನೆಯನ್ನ ಪತ್ತೆ ಮಾಡಿ ಅಲ್ಲಿಂದ ಆತನ ಪ್ರೇಯಸಿಯನ್ನ ಈಕೆಯ ಗೆಳತಿಯನ್ನ ಕರ್ಕೊಂಡು PGಗೆ ಹೊರಟೋಗಿರ್ತಾಳೆ. ಇದಾದ ಬಳಿಕ ಅಭಿಷೇಕ ಆ ಕೋಪದಲ್ಲೇ ಕುದಿತಾ ಇರ್ತಾನಂತೆ, ಏನಾದ್ರೂ ಮಾಡಿ ಸೇಡ್ ತೀರಿಸ್ಕೊಳ್ಬೇಕು ಎನ್ನುವ ರೀತಿಯಲ್ಲಿ. ಈ ಕಾರಣಕ್ಕಾಗಿ ಏನು ಮಾಡ್ತಾನೆ, ಜೂನ್ 23ನೇ ತಾರೀಕಿನಂದು 11:30 ಸುಮಾರಿಗೆ ಸೀದಾ ಬೆಂಗಳೂರಿನ ಆ ಕೋರಮಂಗಲದ PG ಬಳಿ ಬರ್ತಾನೆ. PG ಬಳಿ ಬಂದಾಗ ಸೆಕ್ಯೂರಿಟಿ ಒಳಗಡೆ ಬಿಡೋದಿಲ್ಲ ಆರಂಭದಲ್ಲಿ. ಈತ ವಾಪಸ್ ಹೋಗ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಅದು ಹೇಗೋ ಸೆಕ್ಯೂರಿಟಿಯ ಕಣ್ ತಪ್ಪಿಸಿ ಚಾಕು ತಗೊಂಡು ಸೀದಾ ಒಳಗಡೆ ನುಗ್ಗು ಬಿಡ್ತಾನೆ. ಅಲ್ಲಿ ಇಂಥದ್ದೊಂದು ಘೋರ ಕೃತ್ಯ ನಡೆದು ಬಿಡುತ್ತೆ. ಹಿಂದೆ ಮುಂದೆ ನೋಡದೆ ಬ್ಯಾಕ್ ಟು ಬ್ಯಾಕ್ ಆಕೆಗೆ ಚುಚ್ಚಿ ಸಾಯಿಸುವಂತ ಕೆಲಸವನ್ನ ಮಾಡಿಬಿಡ್ತಾನೆ. ತಕ್ಷಣಕ್ಕೆ ಆಕೆಯನ್ನ ಆಸ್ಪತ್ರೆಗೆ ದಾಖಲಿಸಿದ್ರೆ ಉಳಿಸಬಹುದಿತ್ತು. ಆದ್ರೆ ಸುತ್ತಮುತ್ತದ ಇದ್ದಂಥ ಹೆಣ್ಮಕ್ಳಿಗೆ ಅದು ಯಾಕೋ ಏನೋ ಧೈರ್ಯ ಸಾಲೇ ಇಲ್ಲ. ಅವ್ರು ಸುಮ್ಮನೆ ನೋಡ್ತಾ ಇದ್ರು ಬಿಟ್ರೆ ಆಕೆಯ ಹತ್ರಕ್ಕೂ ಕೂಡ ಹೋಗ್ಲಿಲ್ಲ. ಆ ಜಾಗದಲ್ಲಿ ಬೇರೆಯವರಿದ್ರು ಹಾಗೆ ಮಾಡ್ತಿದ್ರು ಏನೋ ಗೊತ್ತಿಲ್ಲ, ಅವ್ರ ಪರಿಸ್ಥಿತಿ ಹೇಗಿತ್ತೇನೋ. ಅಂತೂ ಇಂತೂ ಆ ಹೆಣ್ಮಗಳ ಸಹಾಯಕ್ಕೆ ಬರಲಿಲ್ಲ. kriti Kumari ಅಲ್ಲೇ ಪ್ರಾಣವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗುತ್ತೆ. ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ, ಆದ್ರೆ ಅಷ್ಟೊತ್ತಿನೊಳಗಾಗಿ ಆಕೆಯ ಪ್ರಾಣ ಪಕ್ಷಿ ಹೊರಟೋಗ್ಬಿಡುತ್ತೆ. ಅದಾದ ಬಳಿಕ ಈ koramangala PG ವಿಚಾರ ಅಥವಾ PGಯ ಇನ್ಸಿಡೆಂಟ್ ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಮಾಡ್ತು, ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡ್ತು. ಬೆಂಗಳೂರಿನ PGಗಳ ಬಗ್ಗೆ ಒಂದಷ್ಟು ಪ್ರಶ್ನೆ ಇದೀಗ ಏಳುವಂತೆ ಮಾಡಿದೆ. ಬೆಂಗಳೂರಿನ PGಗಳು ಎಷ್ಟು ಸೇಫ್, ಹೇಗೆ ಆರಾಮಾಗಿ ಅಲ್ಲಿ ಹೆಣ್ಮಕ್ಳು ಇರಬಹುದಾ, ಈ ರೀತಿಯ ಒಂದಷ್ಟು ಪ್ರಶ್ನೆಗಳಲ್ಲೂ ಕೂಡ ಏಳುವಂತೆ ಮಾಡಿದೆ. ಅದಕ್ಕೂ ಮಿಗಿಲಾಗಿ ಇಲ್ಲಿರುವಂಥ ಪ್ರಶ್ನೆ ಅಂದ್ರೆ ಈ ಗಂಡು ಮಕ್ಕಳ ಮನಸ್ಥಿತಿಗೆ ಸಂಬಂಧಪಟ್ಟ ಹಾಗೆ, ರಾಕ್ಷಸಿ ಪ್ರವೃತ್ತಿಗೆ ಸಂಬಂಧಪಟ್ಟ ಹಾಗೆ ಎಲ್ಲರೂ ಅದೇ ಪ್ರಶ್ನೆಯನ್ನು ಇದೀಗ ಮಾಡ್ತಿದ್ದಾರೆ. ಯಾಕೆ ಇತ್ತೀಚೆಗೆ ಗಂಡು ಮಕ್ಕಳು ಹಿಂಗಾಗ್ತಿದ್ದಾರೆ, ಸಣ್ಣ ಪುಟ್ಟ ಸಮಸ್ಯೆಗೆ ಈ ಹಂತಕ್ಕೆ ಹೋಗ್ಬಿಡ್ತಾರೆ ಅಥವಾ ಇನ್ನೊಬ್ಬರ ಪ್ರಾಣವನ್ನು ಆರಾಮಾಗಿ ತೆಗೆದು ಬಿಡ್ತಾರಲ್ಲ, ಇಂತಹ ಪ್ರಶ್ನೆ ಇದೆ. ಇದು ಕೋರಮಂಗಲದ ಘಟನೆ. ಸದ್ಯ ಘಟನೆಗೆ ಸಂಬಂಧಪಟ್ಟ ಕ್ಲಾರಿಟಿ ಸಿಗ್ತಾ ಇದೆ, ಯಾಕೆ ಘಟನೆ ನಡೀತು, ಏನು ಎತ್ತ ಅಂತೇಳಿ. CCTV ದೃಶ್ಯವೂ ಕೂಡ ವೈರಲ್ ಆಗಿದೆ. ಆದರೆ ಸದ್ಯ ಆತ ಭೋಪಾಲ್ಗೆ ಎಸ್ಕೇಪ್ ಆಗಿದ್ದಾನೆ. ಆತನ ಬೆನ್ನು ಬಿದ್ದಿದ್ದಾರೆ ಪೊಲೀಸರು. ಸದ್ಯದಲ್ಲೇ ಆತನನ್ನ ಅರೆಸ್ಟ್ ಮಾಡುವಂತ ಚಾನ್ಸಸ್ ಇದೆ. ಅಂತವ್ರಿಗೆ ಸರಿಯಾದ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಪಾಠ ಕಲಿಸಬೇಕು. ಆಗ ಮಾತ್ರ ಇನ್ನೊಂದಷ್ಟು ಮಂದಿ ಇಂತಹ ತಪ್ಪನ್ನ ಮಾಡೋಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡ್ತಾರೆ.
ಬಂಧುಗಳೇ, ಇನ್ನೊಂದು ಘಟನೆ ಶಿವಮೊಗ್ಗ ಭಾಗದ ಘಟನೆ. ಈ ಘಟನೆಯು ಕೂಡ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಪ್ರೀತಿಸಿದ ತಪ್ಪಿಗೆ, ಅವನನ್ನೇ ಮದುವೆ ಆಗಬೇಕು ಅಂತ ಆಸೆ ಪಟ್ಟಂತಹ ತಪ್ಪಿಗೆ ಆಕೆ ಇದೀಗ ತನ್ನ ಪ್ರಾಣವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಬಂಧುಗಳೇ, ಹೆಣ್ಣು ಮಕ್ಕಳು ಈ ರೀತಿಯಾಗಿ ಇಂತಹ ರಾಕ್ಷಸರನ್ನ ನಂಬೋಕು ಮುನ್ನ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಲೇಬೇಕಾಗತ್ತೆ. ಈ ಘಟನೆಯು ಕೂಡ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಹಾಗೆ ಹೆಣ್ಣು ಮಕ್ಕಳನ್ನ ಹೆತ್ತಂತ ಪೋಷಕರಿಗೆ ಎಚ್ಚರಿಕೆ ಗಂಟೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಆಕೆಯ ಹೆಸರು ಸೌಮ್ಯ ಅಂತ, 26ರಿಂದ 27ರ ವಯಸ್ಸಿನ ಆಸುಪಾಸು. ಆತನ ಹೆಸರು ಸೃಜನ್ ಅಂತ, ಆತನು ಕೂಡ ಅದೇ ವಯಸ್ಸಿನ ಆಸುಪಾಸವನು. ಆತ ಮೂಲತಃ ಸಾಗರದವನು. ತೀರ್ಥಹಳ್ಳಿಯ ಭಾರತ್ ಫೈನಾನ್ಸ್ನಲ್ಲಿ ಆತ ಕೆಲಸ ಮಾಡ್ತಾ ಇದ್ದ. ಈಕೆ ನರ್ಸಿಂಗ್ ಮಾಡ್ತಾ ಇದ್ದಂತಹ ಹುಡುಗಿ. ಹೆಚ್ಚು ಕಡಿಮೆ 2.5ರಿಂದ 3 ವರ್ಷದ ಹಿಂದೆ ಇಬ್ರು ಕೂಡ ಪರಸ್ಪರ ಪರಿಚಯ ಆಗಿದೆ. ಆ ಪರಿಚಯ ಸ್ನೇಹಕ್ಕೆ ತಿರುಗಿದೆ, ಸ್ನೇಹ ಪ್ರೀತಿಯ ಹಂತದವರೆಗೆ ಹೋಗಿದೆ. ಇಬ್ರು ಕೂಡ ಒಬ್ಬರನ್ನೊಬ್ರು ಪರಸ್ಪರ ಪ್ರೀತಿಸೋಕೆ ಶುರು ಮಾಡ್ಕೊಂಡಿದ್ದಾರೆ. ಇನ್ನು ಸೌಮ್ಯ ಮದುವೆ ವಿಚಾರವನ್ನ ಮಾತಾಡ್ತಾ ಇದ್ದ ಹಾಗೆ ಬೇರೆ ಬೇರೆ ಒಂದಷ್ಟು ಅವ್ರ ನಡುವೆ ಗೊಂದಲ ಉಂಟಾಗಿ ಗಲಾಟೆಯೂ ಕೂಡ ಉಂಟಾಗಿ ಎರಡು ಮನೆಯಲ್ಲೂ ವಿಚಾರವೂ ಕೂಡ ಗೊತ್ತಾಗುತ್ತೆ. ಹುಡುಗನ ಮನೆಯಲ್ಲಿ ಮದುವೆಗೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈಕೆ ಕೀಳು ಜಾತಿಯವಳು, ಕೆಳ ಜಾತಿಯವಳು ಎನ್ನುವ ಕಾರಣಕ್ಕಾಗಿ ಮದುವೆಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಪರಸ್ಪರ ಪ್ರೀತಿಸುವ ಸಂದರ್ಭದಲ್ಲಿ ಯಾವ ಜಾತಿ ಅನ್ನೋದು ಗೊತ್ತಾಗಿಲ್ಲ, ಪರಸ್ಪರ ಮುತ್ತಿಕ್ಕಿಕೊಳ್ಳುವಂತ ಸಂದರ್ಭದಲ್ಲಿ ಯಾವ ಜಾತಿ ಎನ್ನುವಂಥ ಸಂಗತಿ ಗೊತ್ತಾಗಿಲ್ಲ. ಆದ್ರೆ ಬದುಕನ್ನ ಕಟ್ಕೊಳ್ಬೇಕು ಅಂತ ಸಂದರ್ಭದಲ್ಲಿ ಕೀಳು ಜಾತಿ ಎನ್ನುವಂಥ ವಿಚಾರ ಅಡ್ಡ ಬಂದಿದೆ. ಅದು ನೆಪ ಮಾತ್ರ ಅಂತ ಅನಿಸ್ತಾ ಇದೆ. ಒಟ್ಟಾರೆಯಾಗಿ ಆ ಜಾತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವು ಮುಂದೆ ಮದುವೆ ಆಗಬೇಕು ಎನ್ನುವಂಥ ವಿಚಾರ ಬೇರೆ ಬೇರೆ ಗೋಜಲು ಗೋಜಲು ಎಲ್ಲವೂ ಕೂಡ ಆಗಿದೆ. ಕೊನೆಯದಾಗಿ ಹುಡುಗಿ ಆತನನ್ನ ಮದುವೆ ಆಗ್ಲೇಬೇಕು ಅಂತ ಹಠ ಹಿಡಿದು ಕುಳಿತುಕೊಂಡಿದ್ಲು. ಯಾಕಂದ್ರೆ ಆಕೆ ನಿಜವಾಗ್ಲೂ ಆತನನ್ನ ಪ್ರೀತಿಸ್ತಾ ಇದ್ಲು. ಈ ಕಾರಣಕ್ಕಾಗಿ ಈಕೆ ಒಮ್ಮೆ ವಿಷ ತಗೊಳ್ಳೋಕೆ ಪ್ರಯತ್ನ ಪಟ್ಟಿರ್ತಾಳೆ. ಈ ಕಾರಣಕ್ಕಾಗಿ ವಿಚಾರ ಸ್ಟೇಷನ್ ವರೆಗೂ ಕೂಡ ಹೋಗಿರುತ್ತೆ. ಅಲ್ಲಿ ಪರಸ್ಪರ ಸಂಧಾನ ಮಾಡಿರ್ತಾರೆ. ಈತ ಮದುವೆ ಆಗ್ತೀನಿ ಅಂತ ಹೇಳಿ ಆಕೆಗೆ ಭರವಸೆ ಕೊಟ್ಟಿರ್ತಾನೆ. ಒಂದ್ ವರ್ಷ ಟೈಮ್ ಬೇಕು ಅಂತನೂ ಕೂಡ ಕೇಳಿರ್ತಾನೆ. ಅದರ ನಡುವೆಯೂ ಕೂಡ ಇನ್ನೊಂದು ಹುಡುಗಿ ಜೊತೆಗೆ ಆತ ಮದುವೆ ಆಗೋಕೇನೋ ಪ್ಲಾನ್ ಮಾಡ್ತಾ ಇದ್ದಂತೆ. ಈ ವಿಚಾರ ಈಕೆಗೆ ಗೊತ್ತಾಗಿ ಮತ್ತೆ ಅವರಿಬ್ಬರ ನಡುವೆ ಗಲಾಟೆ ಅಂಥದ್ದೆಲ್ಲವೂ ಕೂಡ ಉಂಟಾಗಿದೆ. ಆಗಾಗ ಪ್ಯಾಚಪ್ ಆಗ್ತಾ ಇತ್ತು, ಆಗಾಗ ಬ್ರೇಕಪ್ ಆಗ್ತಾ ಇತ್ತು, ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಎರಡೂ ಮನೆಯಲ್ಲೂ ಕೂಡ ವಿಚಾರವೂ ಗೊತ್ತಿತ್ತು. ಆದರೆ ಈಕೆ ಮದುವೆ ಆಗ್ಲೇಬೇಕು ಅಂತ ಹಠ ಹಿಡಿದು ಕುಳಿತುಕೊಂಡಿದ್ರೆ ಆತ ಮಾತ್ರ ಮದುವೆಗೆ ವಿರೋಧವನ್ನ ವ್ಯಕ್ತಪಡಿಸ್ತಾನೆ ಇದ್ದ, ಒಮ್ಮೊಮ್ಮೆ ನಾಟಕ ಆಡ್ತಾ ಇದ್ದ, ಇಂಥದ್ದೆಲ್ಲವೂ ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದ. ಹೀಗಿರುವಂತ ಸಂದರ್ಭದಲ್ಲೇ ಜುಲೈ 2ನೇ ತಾರೀಕು ಇಬ್ರು ಕೂಡ ಪರಸ್ಪರ ಭೇಟಿಯಾಗಿದ್ದಾರೆ. ಭೇಟಿಯಾದ ಬಳಿಕ ಆ ಭೇಟಿಯಲ್ಲಿ ಬೈಕಲ್ಲಿ ಹೋಗುವಾಗ ಪರಸ್ಪರ ಇಬ್ರು ಜೋರ್ ಜೋರಾಗಿ ಕಿತ್ತಾಡ್ಕೊಂಡಿದ್ದಾರೆ. ಗಲಾಟೆ ಎಲ್ಲವೂ ಕೂಡ ಆಗಿದೆ. ಕೊನೆಯದಾಗಿ ತೀರ್ಥಹಳ್ಳಿಯ ಹೆದ್ದಾರಿಪುರ ಸಮೀಪ ಗಾಡಿಯನ್ನು ನಿಲ್ಲಿಸಿದಾಗ ಇಬ್ಬರ ನಡುವೆ ಮತ್ತೆ ಮಾತಿಗೆ ಮಾತು ಬೆಳೆದಿದೆ. ಆಗ ಜೋರಾಗಿ ಆಕೆಗೆ ಹೊಡೆದು ಬಿಟ್ಟಿದ್ದಾನೆ. ಹೊಡೆದಾದ ಬಳಿಕ ಆಕೆಯ ಪ್ರಾಣ ಹೋಗಿಲ್ಲ ಎನ್ನುವ ಕಾರಣಕ್ಕಾಗಿ ಕುತ್ತಿಗೆ ಮೇಲೆ ಕಾಲಿಟ್ಟು ಆಕೆಯ ಪ್ರಾಣವನ್ನು ತೆಗೆದಿದ್ದಾನೆ. ಎಂತಹ ರಾಕ್ಷಸ, ಎಂತಹ ನೀಚನಿರಬೇಕು ನೀವು ಯೋಚನೆ ಮಾಡಿ. ಒಟ್ಟಾರೆಯಾಗಿ ಆಕೆಯ ಪ್ರಾಣ ಹೋಗಲೇಬೇಕು ಅಂತ ಹೇಳಿ ಆಕೆಯ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾನೆ. ಅದಾದ ಬಳಿಕ ಸೀದಾ ಆನಂದಪುರದ ಈ ರೈಲ್ವೆ ಟ್ರ್ಯಾಕ್ ಬಳಿ ಆಕೆಯ ಬಾಡಿಯನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಯಾವುದೋ ಟ್ರೆಂಚ್ ಹೊಡೆದಿಟ್ಟಿದ್ರಂತೆ, ಯಾವ ಪೈಪ್ ಲೈನ್ ಹಾಕೋದಿಕ್ಕೆ. ಅದರೊಳಗಡೆ ದೇಹವನ್ನ ಹಾಕಿ ಅದರ ಮೇಲೆ ಮಣ್ಣೆಲ್ಲವನ್ನು ಕೂಡ ಮುಚ್ಚಿ ಅಲ್ಲಿಂದ ನಾರ್ಮಲ್ ಆಗಿ ಬಂದಿದ್ದಾನೆ. ನಾರ್ಮಲ್ ಆಗಿ ವರ್ತನೆ ಮಾಡ್ಕೊಂಡು ಶುರು ಮಾಡಿದ್ದಾನೆ. ಇತ್ತ ಈ ಹೆಣ್ಣು ಮಗಳ ಮನೆಯಲ್ಲಿ ಆಕೆ ಬಂದಿಲ್ಲ ಅಂತ ಹೇಳಿ ಅವರಿಗೂ ಕೂಡ ಆತಂಕ ಶುರುವಾಗ್ಬಿಟ್ಟಿದೆ. ಒಂದು ದಿನ ವೇಟ್ ಮಾಡಿದ್ದಾರೆ. ಈತನಿಗೆ ಫೋನ್ ಮಾಡಿದಾಗ, ಇಲ್ಲ ನಾನು 3:30ಗೆ ಆಕೆಯನ್ನು ಬಸ್ಸಿಗೆ ಹತ್ತಿಸದೆ, ಆಕೆ ಬ್ಲೂಟೂತ್ ಕೇಳಿದ್ಲು, ಅದನ್ನು ಕೊಟ್ಟಿದ್ದೀನಿ, ಹಾಗೆ ಹೀಗೆ ಅಂತ ಕತೆ ಕಟ್ಟಿದ್ದಾನೆ. ಹೀಗಾಗಿ ಇವರು ಕೂಡ ಆತಂಕದಲ್ಲಿದ್ದರು. ಮಾರನೇ ದಿನ ಮಿಸ್ಸಿಂಗ್ ಕಂಪ್ಲೇಂಟ್ಸ್ ಅನ್ನು ದಾಖಲಿಸಿದ್ದಾರೆ ಈ ಕೊಪ್ಪ ಪೊಲೀಸ್ ಠಾಣೆಯಲ್ಲಿ. ಈ ರೀತಿಯಾಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಎಲ್ಲವೂ ಕೂಡ ದಾಖಲಾಗಿತ್ತು. ಪೊಲೀಸರು ಏನ್ ಮಾಡಿದ್ದಾರೆ, ಈತನ ಮೇಲೆ ಅನುಮಾನ ಇದ್ದ ಕಾರಣಕ್ಕಾಗಿ, ಮನೆಯವರು ಕೂಡ ಈತನ ಕಡೆಗೆ ಬೆರಳು ತೋರಿಸಿದ ಕಾರಣಕ್ಕಾಗಿ ಈತನ ಕರ್ಕೊಂಡು ಬಂದು ವಿಚಾರಣೆ ನಡೆಸಿದಾಗಲೂ ಕೂಡ ಆರಂಭದಲ್ಲಿ ನಾರ್ಮಲ್ ಆಗಿ ಇದ್ದ ಇದೇ ಕಥೆಯನ್ನ ಕಟ್ಟಿದ್ದಾನೆ, ನಾನು ಬಸ್ಸಿಗೆ ಬಿಟ್ಟಿದ್ದೇನೆ ಆಕೆಯನ್ನ, ಹಾಗೆ ಹೀಗೆ ಅಂತ. ಇದರ ನಡುವೆ ಪೊಲೀಸರು ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕಲೆ ಹಾಕಿದ್ದಾರೆ. ಕೊನೆಯದಾಗಿ ಕಾಲ್ ಮಾಡಿದ್ ಯಾರು, ಕೊನೆಯದಾಗಿ ಇವರಿವರ ಮೊಬೈಲ್ ನೆಟ್ವರ್ಕ್ ಎಲ್ಲೆಲ್ಲಿ ತೋರಿಸ್ತಾ ಇತ್ತು, ಹಾಗೆ ಹೇಗೆ ಅಂತ. ಈಗ ಸಿಕ್ಕಾಕೊಳ್ಳೋದೇನು ಬಹಳ ಕಷ್ಟ ಅಲ್ಲ. ಆ ಟೆಕ್ನಿಕಲ್ ಎವಿಡೆನ್ಸ್ ಆಧಾರದ ಮೇಲೆ ಹೆಚ್ಚು ಕಡಿಮೆ ಒಂದು 20 ದಿನದ ನಂತರ ಘಟನೆಗೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಕ್ಕಿದೆ, ಈತನೇ ಈ ಕೃತ್ಯವನ್ನು ಎಸಗಿದ್ದಾನೆ ಅಂತ. ಅದಾದ ಬಳಿಕ ಮತ್ತೊಂದು ರೌಂಡ್ ಕರ್ಕೊಂಡು ಬಂದು ಚೆನ್ನಾಗಿ ಆತನ ಬೆಂಡೆತ್ತಿದಾಗ ವಿಚಾರ ಎಲ್ಲವನ್ನು ಕೂಡ ಬಾಯ್ಬಿಟ್ಟಿದ್ದಾನೆ. ಕೊನೆಗೆ ಆ ಸ್ಪಾಟ್ ಅನ್ನು ಕೂಡ ತೋರಿಸಿದ್ದಾನೆ. ಸದ್ಯ ದೇಹವನ್ನು ಕೂಡ ಹೊರತೆಗೆಯಲಾಗಿದೆ. ಘಟನೆ ನಡೆದು ಬಹಳ ದಿನಗಳ ನಂತರ ಆಕೆಯ ದೇಹ ಎಲ್ಲಿ ಏನು ಎತ್ತ ಎನ್ನುವಂಥ ವಿಚಾರ ಪತ್ತೆ ಆಗಿದೆ. ಸದ್ಯ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮುಂದಿನ ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ಮುಂದುವರಿಯುತ್ತೆ. ಆದರೆ ಈತನನ್ನ ನಂಬಿದಂತಹ ತಪ್ಪಿಗೆ ಆ ಹೆಣ್ಣು ಮಗಳು ಯಾವುದೇ ತಪ್ಪನ್ನೂ ಕೂಡ ಮಾಡದೆ ಇದೀಗ ಪ್ರಾಣ ಬಿಡುವಂತ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ಹೆಣ್ಣುಮಕ್ಕಳು ಆದಷ್ಟು ಎಚ್ಚರಿಕೆಯಿಂದ ಇರಲೇಬೇಕು. ಬಂಧುಗಳು, ನೀವೇನಂತೀರಿ? ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.